ಮೊದಲೇ ನಮ್ಮ ಈ ತುಳುನಾಡು ಪನ್ನನೆ ಬಾರಿ ಒಂಜಿ ವಿಶೇಷವಾಯಿನ ಜಾಗ. ಮುಲ್ಪ ಓಲು ಎಂಚಿನ ಆಪುಣು ಪನ್ಪಿನೇನು ಇನಿಕ್ಲ ನಂಕ್ ಅವಿನ ಆತು ಸುಲಭಡು ತೆರೆಯೊಂಡ್ರೆ ಸಾಧ್ಯ ಪೂಜಿ. ದಾಪಂಡ ಈ ನೆಲಟ್ಟು ದೈವ ದೇವರು ನಡತಿ ನಡಕೆದ ಕಾರ ಮುಟ್ಟುದ ಪಜ್ಜೆ ಗುರ್ತಲ ಉಂಡು ಪನ್ನಂಚಿತ್ತಿನ ವಿಚಾರ. ಅಂಚಾತ್ರ ಇನಿಕ್ಲ ಇನಿತ್ತ ಈ ಒಂಜಿ ಇರುವತ್ತ ಒಂಜಿನೇ ಶತಮಾನಡ್ಲ ಏರ್ಲ ನಂಬರೆ ಆವಂದಿನಂಚಿತ್ತಿನ ಪವಾಡಲು ವಿಸ್ಮಯಲು ಮುಲ್ಪ ನಡತೊಂದೇ ಉಂಡು. ಅಂಚಿತ್ತಿನ ಒಂಜಿ ವಿಸ್ಮಯದ ಜಾಗದ ಕಥೆನೆ ನಮ್ಮ ಇನಿತ್ತ ಈ ಎಲ್ಲ ಕತೆ.
ಕಾಲತ್ರಿಕಾಲ ನೇತ್ರ ತ್ರಿನೇತ್ರ ಶೂಲ ತ್ರಿಶೂಲಗಾತ್ರಂ. ಸತ್ಯ ಪ್ರಭಾವ ದಿವ್ಯ ಪ್ರಕಾಶ.
ಈ ಜಾಗಡು ಒಂಜಿ ವಿಶೇಷವಾಯಿನ ಪರಕೆ ನಡಪುಂಡು. ಆ ಪರಕೆ ಪಂಡಂದಾಂಡ ಏತೋ ಕಾಲೊಡ್ದಿಂಚಿ ಮದ್ಮೆ ಬಂದೆ ಒರಿದಿನ ಆಣಗಾಡು ಪೊಣ್ಣಗಾಡು ಆಯ್ನಾತ್ ಬೇಗ ಮರಕೊಂಜಿ ಬಳ್ಳಿ ಬಳ್ಳಿಗೊಂಜಿ ಮರ ಪನ್ಪಿ ಲೆಕ್ಕ ಎಡ್ಡೆ ಕಡೆತ ಪೊದು ಚಾಟೆ ಅದು ಎಡ್ಡೆ ಲಗ್ನ ಮುಹೂರ್ತ ಒದಗದು ಬತ್ತದು ಅಕಲಿಗೆ ಮದ್ಮೆ ಆಪುಡು ಪನ್ನಂಚಿತ್ತಿನ ಒಂಜಿ ನಂಬುಳಿಗೆಲ ಉಂಡು. ಅವು ಖಾಲಿ ಜಕ್ಕಡು ಜವನರಿಗೆ ಮಾತ್ರ ಆತು ನಡುಪ್ರಾಯ ಕರಿಂಡಲ ಕೆಲವರು ಮದ್ಮೆ ಒಂದ ಒರಿದಿನ ಕುಲುಲ್ಲೇರು. ಐಕ್ ಬೆತೆ ಬೇತೆ ಕಾರಣಲು ಉಪ್ಪರೆ ಅವು ಕಾರಣಲು ಎಂಚಿನ ಇತ್ತು ನಂದಾಂಡಲ ಈ ಜಾಗದ ಶಕ್ತಿಗೆ ಪ್ರಾರ್ಥನೆ ಮಲ್ತನಂದಾಂಡ ಒಂಜಿ ವಿಶೇಷವಾಯಿನ ಪೂಜೆನ್ ಕೊರನಂದಾಂಡ ಮದ್ಮೆ ಆಪುಂಡು ಪನ್ನಂಚಿತ್ತಿನ ನಂಬಿಕೆ. ಆ ಒಂಜಿ ವಿಶೇಷವಾದ ಜಾಗದ ಬಗ್ಗೆ ತೆರಿಗ ಬಲೆ ಎಲ್ಲ ಕಥೆನೆ.
ತುಳುನಾಡ್ದ ಮಣ್ಣಿಡು ಅವೇತೋ ವಿಚಿತ್ರಲು ದೆಂಗುದುಂಡ ದೇವರಿಗೆ ಗೊತ್ತು. ಒಂಜೊಂಜಿ ಕಡೆಟ್ಟು ಒಂಜೊಂಜಿ ನಮೂನೆದ ಪವಾಡಲು ವಿಚಿತ್ರಲು ವಿಸ್ಮಯಲು ನಡತೊಂದೇ ಉಂಡು. ಮೌಢ್ಯ ಬೊಕ್ಕ ವಿಚಾರವಾದದ ನಡುಟು ಇಂಚಿತ್ತಿನ ಪವಾಡಲು ನಡಪುನೆಕ್ ವೈಜ್ಞಾನಿಕವಾದ ಸರಿಯಾಯಿನ ಕಾರಣಲು ತಿಕ್ಕುಜಿ. ಇಂಚಿತ್ತಿನ ಉತ್ತರದಾಂತಿನ ಪ್ರಶ್ನೆಲೆನು ಉಂಡು ಮಲ್ಪುನ ಒಂಜಿ ವಿಶೇಷವಾಯಿನ ಕಾರ್ಣಿಕದ ಜಾಗದ ಕಥೆನೆ ನಮ್ಮ ಇನಿತ ಯಲಾ ಕಥೆ. ಈ ಜಾಗಗ್ ಒಂಜಿ ವಿಶೇಷ ಉಂಡು. ಏತೋ ಕಾಲೋಡು ಮದ್ಮೆ ಆವಂದೆ ಒರಿದಿನಕುಲು ಈ ಜಾಗಗ್ ಬತ್ತದು ಪ್ರಾರ್ಥನೆ ಮಲ್ತೊಂಡೆರಡ ಕೆಲವೇ ಸಮಯಡು ಅಕಲೆಗ್ ಮದ್ಮೆ ಆಪುಂಡು. ಮದ್ಮೆ ಪನ್ಪಿನವು ಸ್ವರ್ಗದ ಬಾಕಿಲಿಡು ಏಪನೆ ತೀರ್ಮಾನ ಆದುಪ್ಪುಂಡು. ಈ ಭೂಮಿಡು ನಮ ಅವೇನು ಆಚರಣೆ ಮಲ್ಪುವ ಪನ್ಪಿನ ಒಂಜಿ ಪಾತೆರಲ ಉಂಡು. ಅಂಡ ಕೆಲವರೆಗೆ ಏತು ಪೊನೆಂಡಲ ಮದ್ಮೆ ಮಲ್ಪರೆನೆ ಆಪುಜಿ. ಆಣಗಾವಡು ಪೊಣ್ಣಗಾವಡು ಸರಿಯಾಯಿನ ಪೊರ್ತುಡು ಮದ್ಮೆ ಆಯ್ಜಿಂದಾಂಡ ಅಕಲ್ನ ಅಪ್ಪೆಮ್ಮಗ್ ಹೆಚ್ಚಿನ ಎತೆ ಶುರುವಾಪುಂಡು. ಕೆಲವು ಸರ್ತಿ ಏತೆ ಅಡಿಮೇಲ್ ಮಲ್ತಿಂಡಲ ಪೊದು ಮಲ್ಪರೆ ಆಪುಜಿ. ದಿನ ಪೊಯ್ಲಕನೆ ಪ್ರಾಯ ಹೆಚ್ಚ ಒಂದು ಬರ್ಪುಂಡು. ಐಡ್ದು ಬೊಕ್ಕ ಆಣಗ್ ಪೊಣ್ಣಗ್ ಪ್ರಾಯ ಆಂಡ್ ಪಣದು ಪೊದು ತಪ್ಪುನಲ ಉಂಡು. ಅಂಚಾದ್ ಅಪ್ಪೆಮ್ಮಗ್ ದಿನೊರ್ದು ದಿನ ಮಂಡೆ ಬೆಚ್ಚ ಹೆಚ್ಚಾಪುಂಡು.
ಇಂಚಿತ್ತಿನ ಸಮಸ್ಯೆಲೆಗ್ ಈ ಒಂಜಿ ಜಾಗಡ್ ಖಂಡಿತವಾದ್ಲ ಪರಿಹಾರ ತಿಕ್ಕುಂಡು. ಉಂದು ಇನಿ ಕೋಡೆದ ಕತೆ ಅತ್ತು, ಕೆಲವು ವರ್ಷೊಡ್ದಿಂಚಿ ನಡತೊಂದೇ ಉಂಡು. ಮೂಲು ಬತ್ತದ ಪ್ರಾರ್ಥನೆ ಮಲ್ತಿ ಬೊಕ್ಕ ಮದ್ಮೆ ಆತಿನ ಸಾರ ಕಟ್ಲೆ ಕಥೆಕುಲು ಮೂಲುಂಡು. ಅಂಡ ನಮಕ್ ಆಪುಡು ಪನ್ಪಿನ ನಂಬಿಕೆ ವಿಶ್ವಾಸ ಗಟ್ಟಿಯಾದ ಬೋಡು. ಅಪಗ ಎನ್ನಿನ ಮಣ್ಣಾಪುಜಿ, ಪಂಡಿನ ಪೊಟ್ಟಾಪುಜಿ. ಅಂಚನೆ ಸೀಕ್ ಸಂಕಡ ಇತ್ತಂಡಲ ಮೂಲು ಬತ್ತದ ಪ್ರಾರ್ಥನೆ ಮಲ್ತಂಡ ಬೇಗೊಡೆ ಸುಮಾರಾಪುಂಡು ಪನ್ಪಿನ ನಂಬೊಲಿಗೆಲ ಉಂಡು.
ಸ್ವರೂಪ ಮಾತ್ರಂ. ನಿಷ್ಪ್ರಪಂಚಾದಿ ನಿಷ್ಕಲಂಕೋಹಂ ನಿಜ ಪೂರ್ಣ ಬೋಧಹಂ ಹಂ ಪ್ರತ್ಯಗಾತ್ಮಾಹಂ ನಿತ್ಯ ಬ್ರಹ್ಮೋಹಂ ಸ್ವಪ್ರಕಾಶೋಹಂ ಹಂ ಹಂ ಸಚ್ಚಿತ್ ಪ್ರಮಾಣಂ ಓಂ ಓಂ ಮೂಲ ಪ್ರಮೇಯಂ ಓಂ ಓಂ ಅಯಂ ಬ್ರಹ್ಮಾಸ್ಮಿ ಓಂ ಓಂ ಅಹಂ ಬ್ರಹ್ಮಾಸ್ಮಿ ಓಂ ಓಂ. ಗಣ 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 ಸಹಸ್ರ ಕಂಠ ಶಬ್ದ ವಿಹರತಿ.
ಅಡೂರು, ಮಧೂರು, ಮುಜಂಗಾವು, ಕಣಿಪುರ ಕುಂಬಳೆ ಸೀಮೆಯ ನಾಲ್ಕು ಪ್ರಧಾನ ದೇವಾಲಯಗಳು. ಅದೇ ರೀತಿಯಲ್ಲಿ ಪಾಡಿ ಬೆಳ್ಳೂರು ಮಹಾವಿಷ್ಣು ದೇವಸ್ಥಾನ, ಪಾಡಿ ಕೈಲಾರು ಮಹಾದೇವ ದೇವಸ್ಥಾನ, ಕುದುರೆಪ್ಪಾಡಿ ಸುಬ್ರಹ್ಮಣ್ಯೇಶ್ವರ ದೇವಸ್ಥಾನ ಹಾಗೂ ನಾರಂಪಾಡಿ ಉಮಾಮಹೇಶ್ವರ ದೇವಸ್ಥಾನಗಳು ಈ ಸೀಮೆಯ ನಾಲ್ಕು ಉಪದೇವಾಲಯಗಳು. ಶ್ರೀ ಕ್ಷೇತ್ರಕ್ಕೆ ಹೆಚ್ಚು ಕಡಿಮೆ ಸಾವಿರದ ಆರುನೂರು ವರ್ಷಗಳ ಐತಿಹ್ಯ ಇದೆ. ಅದರಲ್ಲಿ ಕೂಡ ವಿಶೇಷವಾಗಿ ಆರುನೂರು ವರ್ಷಗಳ ಹಿಂದೆ ಈ ಕ್ಷೇತ್ರದಲ್ಲಿ ವರ್ಷಾವಧಿ ಉತ್ಸವ ಆಗ್ತಿತ್ತು. ಆ ಬಳಿಕ ಒಂದು ಅಗ್ನಿ ಆಕಸ್ಮಿಕದಿಂದಾಗಿ ಶ್ರೀ ಕ್ಷೇತ್ರ ಅಗ್ನಿಬಾಧೆಗೊಳಗಾಯಿತು ಅಂತೇಳುವಂಥ ಉಲ್ಲೇಖ ತಂತ್ರಿಗಳಲ್ಲಿರುವಂಥ ಶಾಸನದಲ್ಲಿ ನಮಗೆ ಲಭ್ಯವಾಗಿದೆ. ಹೆಚ್ಚು ಕಡಿಮೆ ಸಾವಿರದ ಒಂಬೈನೂರ ಎಂಬತ್ತರವರೆಗೆ ಇದು ಮಹಾಲಿಂಗೇಶ್ವರ ದೇವಸ್ಥಾನ ಅಂತ ಕರೆಯಲ್ಪಡ್ತಾ ಇತ್ತು. ಸಾವಿರದ ಒಂಬೈನೂರ ಎಂಬತ್ತ ಒಂದರಲ್ಲಿ ನಡೆದಂತಹ ಅಷ್ಟಮಂಗಲ ಪ್ರಶ್ನೆಯಲ್ಲಿ ಇಲ್ಲಿ ತಾಯಿ ಪಾರ್ವತೀ ದೇವಿ ಕೂಡ ನೆಲೆ ನಿಂತಿರುವಂತಹ ಒಂದು ಪುಣ್ಯಕ್ಷೇತ್ರ ಅಂತ ಕಂಡುಬಂದಿದೆ. ಹಾಗೆ ಪೂರ್ವಾಭಿಮುಖವಾಗಿ ಮಹೇಶ್ವರನನ್ನು, ಪಶ್ಚಿಮಾಭಿಮುಖವಾಗಿ ತಾಯಿ ಪಾರ್ವತಿಯನ್ನು ಪ್ರತಿಷ್ಠಾಪಿಸಿ ಇಲ್ಲಿ ಆರಾಧಿಸಲಾಗ್ತದೆ. ಅದೇ ರೀತಿಯಲ್ಲಿ ಉಪದೇವರುಗಳಾಗಿ ಸುತ್ತಂಬಲದ ಒಳಗೆ ಮಹಾಗಣಪತಿ, ಸುಬ್ರಹ್ಮಣ್ಯ ದೇವರು, ದಕ್ಷಿಣಾಮೂರ್ತಿಯನ್ನು ಆರಾಧಿಸಲಾಗ್ತದೆ. ಅಲ್ಲದೆ ಸುತ್ತಂಬಲದ ಹೊರಭಾಗದಲ್ಲಿ ನೈಋತ್ಯ ಭಾಗದಲ್ಲಿ ಶಾಸ್ತಾರ ದೇವರು, ಆಗ್ನೇಯ ಭಾಗದಲ್ಲಿ ಧೂಮಾವತಿ ಪರಿವಾರ ಸಂಕಲ್ಪದಲ್ಲೂ, ಕ್ಷೇತ್ರದ ಆಗ್ನೇಯ ಭಾಗದಲ್ಲಿ ಗುಳಿಗನ ಸಾನ್ನಿಧ್ಯವು, ಹಾಗೆ ಈಶಾನ್ಯ ಭಾಗದಲ್ಲಿ ನಾಗದೇವರ ಸಾನ್ನಿಧ್ಯವಿದ್ದು ಈ ಎಲ್ಲ ಉಪದೇವರುಗಳನ್ನು ಪರ್ವಕಾಲದಲ್ಲಿ ಆರಾಧಿಸಲಾಗ್ತದೆ. ಇಲ್ಲಿ ವಿಶೇಷವಾಗಿರುವಂಥ ಒಂದು ಮಹತ್ವ ಅಂತೇಳಿದರೆ, ಇಲ್ಲಿ ತಾಯಿ ಪಾರ್ವತಿಯು ಸ್ವಯಂವರ ದೇವಿಯಾಗಿ ಇಲ್ಲಿ ಪ್ರತಿಷ್ಠಾಪಿಸಿರುವಂಥದ್ದು.
ಶಿವನನ್ನು ವರಿಸುವುದಕ್ಕೆ ತಯಾರಾಗಿರುವಂಥ ವಧು ರೂಪದಲ್ಲಿರುವಂತಹ ಧ್ಯಾನ ಶ್ಲೋಕದಲ್ಲಿರುವಂಥ ತಾಯಿಯ ಪ್ರತಿಷ್ಠೆ ಇಲ್ಲಿ ಆಗಿರುತ್ತದೆ. ಇದರಿಂದ ಇಲ್ಲಿ ಕಂಕಣ ಭಾಗ್ಯಕ್ಕಾಗಿ ಅಂತೇಳಿದರೆ ವಿವಾಹ ಭಾಗ್ಯಕ್ಕಾಗಿ ಶ್ರೀ ಕ್ಷೇತ್ರದಲ್ಲಿ ತಾಯಿಯ ಇಲ್ಲಿ ಸ್ವಯಂವರ ಪ್ರಾರ್ಥನಾ ಸೇವೆಯನ್ನು ನಡೆಸಿದಲ್ಲಿ ಅವರ ಇಷ್ಟಾರ್ಥ ಸಿದ್ಧಿಯಾಗ್ತದೆ ಎನ್ನುವಂಥದ್ದು ನಮ್ಮ ಭಕ್ತವೃಂದದ ನಂಬಿಕೆ. ಅದೇ ರೀತಿಯಲ್ಲಿ ಸಾವಿರದ ಒಂಬೈನೂರ ಎಂ ತೊಂಬತ್ತೆಂಟರಲ್ಲಿ ಪ್ರಥಮ ಬಾರಿಗೆ ನವೀಕರಣ ಪುನಃಪ್ರತಿಷ್ಠಾ ಅಷ್ಟಬಂಧ ಬ್ರಹ್ಮಕಲಶಾಭಿಷೇಕ ಜರುಗಿತು. ಆ ಬಳಿಕ ಅದೆಷ್ಟೋ ಸ್ವಯಂವರ ಪ್ರಾರ್ಥನಾ ಸೇವೆಯಲ್ಲಿ ಜರುಗಿದೆ. ನಮ್ಮ ಕಾಸರಗೋಡು ಜಿಲ್ಲೆಗೆ ಮಾತ್ರ ಸೀಮಿತವಾಗದೆ ಕೇರಳದ ವಿವಿಧ ಜಿಲ್ಲೆಗಳಿಂದಲೂ ಭಕ್ತರು ಬರ್ತಾರೆ. ಅದಕ್ಕಿಂತಲೂ ವಿಶೇಷವಾಗಿ ಇಲ್ಲಿಗೆ ಬರುವಂಥ ಹೆಚ್ಚಿನ ಭಕ್ತರು ಕರ್ನಾಟಕದವರು. ಹಾಗೆ ಕರ್ನಾಟಕ, ತಮಿಳುನಾಡು, ಆಂಧ್ರ ಪ್ರದೇಶ, ಮಧ್ಯಪ್ರದೇಶ, ಮಹಾರಾಷ್ಟ್ರ, ಇತ್ತೀಚೆಗಲ್ಲಿ ಹರಿಯಾಣ, ದೆಹಲಿಯಿಂದಲೂ ಕೂಡ ಈ ಸೇವೆಯನ್ನು ಬಂದು ಇಲ್ಲಿ ನಡೆಸಿಕೊಂಡಿದ್ದಾರೆ. ಹಾಗೆ ಈ ಸೇವೆಗೆ ವಿಶೇಷವಾದಂಥ ಒಂದು ದಿವಸಗಳು ಅಂತಿವೆ. ಇದು ಮಂಗಳವಾರ ಮತ್ತು ಶುಕ್ರವಾರ ನಡೆಸಲ್ಪಡುವಂತಹ ಸೇವೆ. ಸಾಮಾನ್ಯವಾಗಿ ಹತ್ತುವರೆ ಗಂಟೆಗೆ ಬರಬೇಕು, ಹನ್ನೊಂದು ಗಂಟೆಗೆ ಈ ಸೇವೆ, ಈ ಪ್ರಾರ್ಥನೆ ನಡೆಸಲಾಗ್ತದೆ. ಹಾಗೆ ಬರುವಾಗ ಇದು ಕೇವಲ ಹೆಣ್ಣು ಮಕ್ಕಳಿಗೆ ಮಾತ್ರ ಇರುವಂಥದ್ದಲ್ಲ, ಹೆಣ್ಣು ಮಕ್ಕಳಿಗೂ ಗಂಡು ಮಕ್ಕಳಿಗೂ ಇರುವಂತಹ ವಿಶೇಷವಾದಂತಹ ಸೇವೆ ಸ್ವಯಂವರ ಪ್ರಾರ್ಥನಾ ಸೇವೆ. ಇದು ಈ ಸೇವೆ ಮಾಡಿದ ನಂತರ ಒಂದು ನಲವತ್ತೆಂಟು ದಿವಸ ಪ್ರಸಾದವನ್ನು ಹಾಕಲಿಕ್ಕಿದೆ. ಬಹಳ ಶ್ರದ್ಧಾಭಕ್ತಿಯಿಂದ ವ್ರತಾನುಷ್ಠಾನದಲ್ಲಿದ್ದುಕೊಂಡು ನಲವತ್ತೆಂಟು ದಿವಸದ ಒಂದು ಮಂಡಲ ಕಾಲ ದೇವರ ಪ್ರಸಾದವನ್ನು ಹಾಕಬೇಕು. ಆ ಬಳಿಕ ಆ ಅದರ ಮಧ್ಯದಲ್ಲಿ ತಿಂಗಳಿಗೆ ಒಂದು ಶುಕ್ರವಾರ ವ್ರತವನ್ನು ಕೈಗೊಳ್ಳಬೇಕು. ಇದು ವಿವಾಹವಾಗಿ ದಂಪತಿಗಳಲ್ಲಿ ಬಂದು ಸ್ವಯಂವರ ಬ್ರಹ್ಮಾರ್ಪಣಾ ಸೇವೆಯನ್ನು ಕೈ ಮಾಡಿಸಿದಾಗ ಈ ಅವರು ಕೈಗೊಂಡಂಥ ವ್ರತ ಸಮಾಪ್ತಿಯಾಗ್ತದೆ. ಹಾಗೆ ಸುಮಾರೊಂದು ಹದಿನೈದರಿಂದ ಇಪ್ಪತ್ತು ಸಾವಿರದಷ್ಟು ಸ್ವಯಂವರ ಪ್ರಾರ್ಥನಾ ಸೇವೆಯು ಜರುಗಿದೆ. ಈ ನಮ್ಮ ತೊಂಬತ್ತ ಎಂಟರ ಬಳಿಕ ತೊಂಬತ್ತ ಎಂಟು ತೊಂಬತ್ತೊಂಬತ್ತರ ಇದರಲ್ಲಿ ಕಾಲಘಟ್ಟದಲ್ಲಿ ಈ ಸೇವೆ ಆರಂಭ ಆಗುವುದು. ಅದರ ಬಳಿಕ ಒಂದು ಹದಿನೈದರಿಂದ ಇಪ್ಪತ್ತು ಸಾವಿರದಷ್ಟು ಆಗ್ಬೋದು. ಅದರಿಂದ ನಮ್ಮ ವಿಷ ತಿಳುವಳಿಕೆ ಪ್ರಕಾರ ತೊಂಬತ್ತೊಂಬತ್ತು ಪರ್ಸೆಂಟ್ ಆ ಅವರ ಸೇವೆಗೆ ಪ್ರಾಪ್ತಿಯಾಗಿದೆ ಅಂತ ಹೇಳುವುದು ನಮ್ಮ ಇದೆ. ಇದು ಸ್ವಯಂವರ ಪ್ರಾರ್ಥನೆ ಮಾಡಿದ ನಂತರ ಸ್ವಯಂವರ ಬ್ರಹ್ಮಾರ್ಪಣೆಗಾಗಿ ಸೀರೆ ಮತ್ತು ಧೋತಿಯನ್ನು ಸಮರ್ಪಣೆ ಮಾಡುವಂತಹ ರೀತಿ ಇದೆ. ಅದು ದಂಪತಿಗಳು ಬಂದು ಸೀರೆಯು ಧೋತಿ ಹಾಗೂ ಎರಡು ಹೂವಿನ ಮಾಲೆಯನ್ನು ಸಮರ್ಪಿಸಿ ಆ ವ್ರತವನ್ನು ಮುಕ್ತಾಯ ಮಾಡಬೇಕು. ಹಾಗೆ ಇಲ್ಲಿ ನಾರಂಪಾಡಿ ಉಮಾಮಹೇಶ್ವರ ಕ್ಷೇತ್ರ ಇವತ್ತು ನಮ್ಮ ದಕ್ಷಿಣ ಭಾರತದಲ್ಲೇ ಗುರುತಿಸಿಕೊಂಡಿರುವಂಥ ಒಂದು ಪುಣ್ಯಕ್ಷೇತ್ರವಾಗಿದೆ.
ಅಂಚದ ಮೂಲು ಕೊರ್ಪಿನಂಚಿತ್ತಿನ ಪರಕೆದಾದ ಉಪ್ಪುನಂಚಿತ್ತಿನ ಶಕ್ತಿಯೇರು ಅಂಚನೆ ವಾರೀತಿದ ಕ್ರಮುಟ್ ಆ ಪರಕೆನು ಬೂಟೋಡು ಒಂದೇನು ಪೂರ ತೆರಿಗ ಎಲ್ಲ ಕತೆನೆ. ಈ ಜಾಗಗೆ ದಲ್ಲ ನೂದಿರ್ನೂದು ವರ್ಷದ ಇತಿಹಾಸ ಸುರುಟು ಮುಲ್ಪ ಲೋಕದ ಉಲ್ಲಾಯೆ ಈಶ್ವರ ದೇವರನ್ನ ಆರಾಧನೆ ಮಾತ್ರ ಅಂತನಿಗೆ ಐದು ಬೊಕ್ಕ ಅಪ್ಪೆ ದುರ್ಗೆನ ಪಂಡ ಉಲ್ಲಾಲ್ದಿನ ಆರಾಧನೆಲ ಸುರುವಾಂಡು. ಒಂದು ಏಪೋರ್ದು ಬೊಕ್ಕ ಸುರುವಾಂಡು ದಾಯಕ ಸುರುವಾಂಡು ಮುಲ್ಪ ಆ ಅಪ್ಪೆನ ಪಂಡ ಅಪ್ಪೆ ಉಲ್ಲಾಲ್ದಿನ ಕಾರ್ಣಿಕ ಎಂಚ ನಡಪುಡು ತಿರಿಗ ಎಲ್ಲ ಕತೆ.
ಈ ಜಾಗಗ್ ಊರು ಪರವೂರು ಪರರಾಜ್ಯೊರ್ದುಲ ಜನಕುಲು ಬರೊಂದೇ ಉಲ್ಲೆರು, ಸಮಸ್ಯೆಲೆಗ್ ಪರಿಹಾರನು ದೆತೊನೊಂದೇ ಉಲ್ಲೆರು. ಅಂಚನೆ ಒವ್ವೇ ರೀತಿದ ಸಮಸ್ಯೆಲೆ ತಿಂಡಲ ಈ ಜಾಗಡ್ ಪರಿಹಾರ ತಿಕ್ಕುಡು. ಅಂಚಂದು ಈ ಜಾಗ ಓಲುಂಡು ಅಲ್ಪ ಕಾರ್ಣಿಕ ಪವಾಡೋಡು ಮೆರೆಯುಂದುಪುನ ಶಕ್ತಿ ಏರು ಪಂದು ಕೆಂಡ ಈ ಜಾಗ ನಾರಂಪಾಡಿ. ಅಲ್ಪ ನಿಲೆಯಾತಿನ ಶಕ್ತಿ ಶ್ರೀ ಉಮಾಮಹೇಶ್ವರ ದೇವರು. ಕಾಸರಗೋಡು ಜಿಲ್ಲೆಗೆ ಸೇರಿದಿನ ಕುಂಬಳೆ ಸೀಮೆದ ಬದಿಯಡಕ ಕೈತಲ್ದ ನಾರಂಪಾಡಿ ಪನ್ಪಿನ ಊರುಡು ಈ ಕ್ಷೇತ್ರ ಉಂಡು. ಅಂಡ ದುಂಬು ಕಾಲಿ ಈಶ್ವರ ದೇವರನ ಆರಾಧನೆ ನಡತೊಂದಿತ್ತನಿಗೆ. ಇಂಚೊಗು ಕೆಲವು ವರ್ಷೊರ್ದು ದುಂಬು ದೀನಂಚಿತ್ತಿನ ಒಂಜಿ ಪ್ರಶ್ನೆ ತೋಜಿ ಬತ್ತಿ ಪ್ರಕಾರ ದೇವಿ ಪಂಡ ಉಮೆನ ಆರಾಧನೆ ಸುರುವಾಂಡು ಪಂದಲ ಈ ಕ್ಷೇತ್ರದ ಆಡಳಿತ ಸಮಿತಿದ ಕುಲಪನ್ಪೆರು.
ಹೀಗೆ ಸೂಚಿಸಿದ ಹಾಗೆ ಸ್ವಯಂವರ ಪ್ರಾರ್ ಸ್ವಯಂವರ ದೇವಿ ಪ್ರಾರ್ಥನೆ, ಅದೇ ರೀತಿಯಲ್ಲಿ ಸ್ವಯಂವರ ದೇವಿ ಬ್ರಹ್ಮಾರ್ಪಣೆ, ಇದು ಎರಡೂ ಸೇವೆಗಳು ಮಂಗಳವಾರ ಮತ್ತು ಶುಕ್ರವಾರದಂದಾಗುವುದು. ಇದರಲ್ಲಿ ಮದುವೆ ಆಗದವರಿಗೆ ಮಾಡಿಸುವಂತಹದ್ದು ಅಂತ ಮಾತ್ರ ಕಲ್ಪನೆ ಅಲ್ಲ, ಯೋಗ್ಯವಾದಂಥ ವಧುವನ್ನೋ ಯೋಗ್ಯವಾದಂಥ ವರನನ್ನೋ ಕೂಡ ನಮಗೆ ಈ ಪ್ರಾರ್ಥನೆಯ ಮೂಲಕ ಪಡೆಯಲಿಕ್ಕಾಗ್ತದೆ. ಇದು ಹೆಚ್ಚು ಕಡಿಮೆ ಇಲ್ಲಿ ನನಗೆ ತಿಳಿದ ಪ್ರಕಾರ ನಲವತ್ತೆಂಟು ವರ್ಷ ಪ್ರಾಯದ ವಧುವಿನ ಪ್ರಾರ್ಥನೆ ಕೂಡ ಇಲ್ಲಿ ಆಗಿದೆ. ಕೇವಲ ಆ ವಧುವಿನದ್ದು ಹೆಚ್ಚು ಕಡಿಮೆ ಒಂದೂವರೆ ತಿಂಗಳಿನಲ್ಲಿ ಅವರ ವಿವಾಹವು ಇದೇ ಕ್ಷೇತ್ರದಲ್ಲಿ ಜರುಗಿದೆ. ಹಾಗೆ ಬಹುತೇಕ ಕಾರಣಿಕವುಳ್ಳಂಥ ಕ್ಷೇತ್ರ. ಮತ್ತು ಇದರಲ್ಲಿ ಎರಡು ಈ ಸ್ವಯಂವರ ಪ್ರಾರ್ಥನೆಗೂ ಸ್ವಯಂವರ ಬ್ರಹ್ಮಾರ್ಪಣೆಗೆ ಸಂಬಂಧಪಟ್ಟಂಥ ಎರಡು ವಿಚಾರಗಳನ್ನು ಹೇಳಿಬಿಡ್ತೇನೆ. ಸ್ವಯಂವರ ಪ್ರಾರ್ಥನೆಗೆ ಬರುವಾಗ ಅವರೇ ಬರಬೇಕು. ಇಲ್ಲಿ ಮೂರು ಸೇವೆಗಳಿಗೆ ಅವರೇ ಇರಬೇಕಾಗ್ತದೆ. ಅವರ ಹೆಸರಿನಲ್ಲಿ ಈಗ ಬಾಕಿದ್ದ ಸೇವೆಗಳನ್ನು ಇನ್ನೊಬ್ಬರ ಹೆಸರಿನಲ್ಲಿ ನಮಗೆ ಮಾಡಲಿಕ್ಕೆ, ಉದಾಹರಣೆಗೆ ಉಮಾಮಹೇಶ್ವರ ಪೂಜೆ ಆದರೆ ಅವರ ಹೆಸರಿನಲ್ಲಿ ಅವರೀಗ ದೂರದಲ್ಲಿದ್ದರೆ, ಗಲ್ಫಿನಲ್ಲಿ ಅಥವಾ ಬೇರೆ ಹೊರಗಡೆಯಲ್ಲಿದ್ದರೆ ಅವರ ಹೆಸರಿನಲ್ಲಿ ಸೇವೆ ಆಗ್ತದೆ. ಸ್ವಯಂವರ ಪ್ರಾರ್ಥನೆಗೂ ಸ್ವಯಂವರ ಬ್ರಹ್ಮಾರ್ಪಣೆಗೂ ಅದೇ ರೀತಿ ಸಾಯಂಕಾಲ ಆಗುವಂಥ ಒಂದು ವಿಶೇಷವಾದಂಥ ಸೇವೆ ಇದೆ, ಸ್ವಯಂವರ ಪಾರ್ವತಿ ಪೂಜೆ. ಇದು ಸಂತಾನಕ್ಕೋಸ್ಕರವಾಗಿ ಮಾಡುವಂಥದ್ದು. ಅದು ಕೂಡ ಮಂಗಳವಾರ ಮತ್ತು ಶುಕ್ರವಾರದ ನಡೆಯುವುದು, ದೇವಿ ಸನ್ನಿಧಿ ನಡೆಯುವಂಥ ಒಂದು ವಿಶೇಷವಾದಂಥ ಸೇವೆ. ಸಂತಾನ ಭಾಗ್ಯ ಅಥವಾ ಸಂತಾನಾಪೇಕ್ಷಿಗಳು ಈ ಸೇವೆಯನ್ನು ಮಾಡಿಕೊಂಡು ಕೃತಾರ್ಥರಾದಂತಹ ಹಲವು ಉದಾಹರಣೆಗಳು ನಮ್ಮ ಕಣ್ಣ ಮುಂದೆ. ಹಾಗೆ ಸ್ವಯಂವರ ಪ್ರಾರ್ಥನೆಗೆ ಇದು ಕೂಡ ಹಾಗೆ ಬೆಳಿಗ್ಗೆ ಬರುವಾಗ ಅವರು ವೃತದಲ್ಲಿದ್ದುಕೊಂಡು ಬರಬೇಕು. ಅಂದರೆ ಅಕ್ಕಿಯದ್ದು ಯಾವುದೇ ವಸ್ತುಗಳನ್ನು ಬೆಳಿಗ್ಗೆ ತಿನ್ನಬಾರದು. ಮತ್ತು ಒಂದು ಶಾಲು, ಒಂದು ಬ್ಲೌಸ್ ಪೀಸು, ಎರಡು ಹೂವಿನ ಮಾಲೆ ತರಬೇಕಾಗ್ತದೆ. ಅದೆಲ್ಲ ಈಗ ಕ್ಷೇತ್ರದಲ್ಲಿ ಲಭ್ಯ ಉಂಟು. ಹಾಗೆ ಮಾಡಿ ಆ ಪ್ರಾರ್ಥನೆ ಮಾಡಿದ ಬಳಿಕ ಅಲ್ಲಿಂದಲೇ ಅವರ ನಲವತ್ತೆಂಟು ದಿವಸದ ಆ ಇದು ಪ್ರಾರಂಭ ಆಗ್ತದೆ. ಆ ಸಮಯದಲ್ಲಿ ನಾವು ಅದನ್ನು ಪ್ರತ್ಯೇಕವಾಗಿ ಮಧುಮಾಂಸ ಅಂತ ಹೇಳುವುದರ ಬದಲು ಅವರು ಸಸ್ಯಾಹಾರಿಗಳಾಗಿ ಇರಬೇಕಾಗ್ತದೆ. ನಲವತ್ತೆಂಟು ದಿವಸ ಬೆಳಿಗ್ಗೆ ಇಲ್ಲಿ ಇಲ್ಲಿಂದ ಕೊಡುವಂತಹ ಪ್ರಸಾದವನ್ನು ಶುಚಿರ್ಭೂತರಾಗಿ ಸ್ನಾನ ಎಲ್ಲ ಮಾಡಿಕೊಂಡು ಅವರ ಏನು ನಿತ್ಯಕರ್ಮಗಳಿದನ್ನೆಲ್ಲ ಮುಗಿಸಿಕೊಂಡು ಪ್ರಸಾದವನ್ನು ಹಾಕಬೇಕು. ಅದರಡಿಯಲ್ಲಿ ಸಾಮಾನ್ಯವಾಗಿ ಹೆಣ್ಣು ಮಕ್ಕಳಿಗಾದರೆ ಅವರದೇ ಆದಂಥ ಶಾರೀರಿಕ ತೊಂದರೆಗಳು ಬರ್ತದೆ. ಆವಾಗ ಏನು ಮಾಡಬೇಕಂದ್ರೆ ಅಷ್ಟು ದಿವಸ ಅದನ್ನು ಕಟ್ಟು ಮಾಡಿಕೊಂಡು, ಇದು ನಮ್ಮ ಹೆಣ್ಣು ಮಕ್ಕಳಾದರೆ ಏಳು ದಿವಸ ಅದನ್ನು ಅಲ್ಲಿ ಕಟ್ಟು ಮಾಡ್ತಾರೆ, ಆ ನಂತರ ಅದನ್ನು ಮುಂದುವರಿಸ್ತಾರೆ. ಇದೀಗ ಗಂಡು ಮಕ್ಕಳಿಗಾದರೆ ಸೂತಕಾದಿಗಳೆಲ್ಲ ಬರ್ತದೆ. ಆ ಸಂದರ್ಭದಲ್ಲಿ ಕೂಡ ಪ್ರಸಾದವನ್ನು ಹಾಕಿಕೊಳ್ಳುವಂಥ ಪದ್ಧತಿ ಇಲ್ಲ. ಆ ಬಳಿಕ ಅದು ನಲವತ್ತೆಂಟು ದಿವಸ ಅಂತ ಹೇಳುವುದನ್ನು ನಲವತ್ತೆಂಟು ದಿವಸಗಳಲ್ಲಿ ಅದು ಮಾಡಬೇಕು. ಎಷ್ಟು ದಿವಸ ಕಡಿಮೆ ಆಗಿದೆ ಅಷ್ಟು ದಿವಸ ನಾವು ಅದನ್ನು ಮುಂದುವರಿಸಬೇಕಾಗ್ತದೆ. ಇದು ಇದು ಅದರ ನಂತರ ಇವರು ತಿಂಗಳಿಗೆ ಒಂದು ಶುಕ್ರವಾರ ಮದುವೆಯಾಗಿ ಇದನ್ನು ಸಮರ್ಪಣೆ ಮಾಡುವವರೆಗೆ ತಿಂಗಳಿಗೆ ಒಂದು ಶುಕ್ರವಾರ ವ್ರತವನ್ನು ಇದೇ ರೀತಿಯಲ್ಲಿ ಬೆಳಿಗ್ಗೆ ಆ ಅಕ್ಕಿಯದೇನು ತಿನ್ನದೆ ಶುಚಿರ್ಭೂತರಾಗಿದ್ದುಕೊಂಡು ಮಧ್ಯಾಹ್ನ ಒಂದು ಹೊತ್ತು ಬೆಳಗ್ಗೆ ಅಕ್ಕಿ ಊಟ ಮಾಡಬೇಕು, ರಾತ್ರಿವಾಗೆ ಊಟ ಇಲ್ಲ, ಏನಾದರೂ ಫಲಾಹಾರವನ್ನು ಸ್ವೀಕರಿಸಬಹುದು. ಈ ರೀತಿಯಲ್ಲಿ ಮಾಡಿಕೊಂಡು ದಂಪತಿಗಳು ಬಂದು ಇದನ್ನು ಸಮರ್ಪಿಸಿದಾಗ, ಸ್ವಯಂವರ ಬ್ರಹ್ಮಾರ್ಪಣೆ ಸೇವೆಯನ್ನು ಮಾಡಿದಾಗ ಈ ಅವರು ಕೈಗೊಂಡಂತಹ ವ್ರತ ಅದು ಸಮಾಪ್ತಿ ಆಗ್ತದೆ.
ನನ್ನ ಹೆಸರು ಕಲಾವತಿ. ನಾವು ಇಲ್ಲಿ ಈ ಊರಿಗೆ ಸಾವಿರದ ಒಂಬೈನೂರ ತೊಂಬತ್ತ ಏಳು ಫೆಬ್ರವರಿಯಲ್ಲಿ ಬಂದು ಸೇರಿದ್ದು. ತೊಂಬತ್ತೆಂಟರಲ್ಲಿ ಇಲ್ಲಿ ಪ್ರಥಮ ಬಾರಿಗೆ ಬ್ರಹ್ಮಕಲಶ ನಡೆದಂಥದ್ದು. ಆಗ ನಾವಿಲ್ಲಿ ಸಕ್ರಿಯವಾಗಿ ಅದರಲ್ಲಿ ಭಾಗವಹಿಸಿದೆವು. ಆಮೇಲೆ ಈ ದೇವಸ್ಥಾನ ಬಹಳ ಪ್ರಸಿದ್ಧಿಯನ್ನು ಪಡೆಯಿತು. ಯಾಕಂದರೆ ರ ಮಾರ್ಗದ ಬದಿಯಲ್ಲಿ ರಾಜರಸ್ತೆಯಲ್ಲಿರುವ ಕಾರಣ ಪ್ರಸಿದ್ಧಿಯು ಬಂತು, ಜನಸಾಗರವೇ ಬರ್ತಿತ್ತು. ಮಾತ್ರವಲ್ಲ, ಇಲ್ಲಿ ನಡೆಯುವಂತಹ ಸೇವೆಗಳು ಮಾಡಿದರೆ ಅದರಿಂದ ಎಷ್ಟೋ ಜನ ಪ್ರಯೋಜನವನ್ನು ಪಡೆದಿದ್ದಾರೆ. ಅದೇ ರೀತಿಯಲ್ಲಿ ಇಲ್ಲಿ ನಡೆಯುವಂಥ ಸ್ವಯಂವರ ಪ್ರಾರ್ಥನೆ ಮತ್ತು ಬ್ರಹ್ಮಾರ್ಪಣ ಅಂತ ಹೇಳುವಂಥದ್ದು, ಅದರಲ್ಲಿ ಪ್ರಾರ್ಥನೆ ಮಾಡಿ ಕೆಲವೊಮ್ಮೆ ಒಂದು ತಿಂಗಳಲ್ಲೇ ಇರ್ಬೋದು, ಕೆಲವೊಮ್ಮೆ ಎರಡು ತಿಂಗಳು ಅಥವಾ ಒಂದು ವರ್ಷದವರೆಗೆ ವರ್ಷದ ಒಳಗೆ ಮದುವೆಯಾಗಿ ತಮ್ಮ ಆ ಸೇವೆಯನ್ನು ಪೂರ್ತಿ ಮಾಡಿ ಹೋದವರು ಇದ್ದಾರೆ. ಅದೇ ರೀತಿಯಲ್ಲಿ ಸಂಜೆ ನಡೆಯುವಂಥ ಮಂಗಳವಾರ ಶುಕ್ರವಾರಗಳಲ್ಲಿ ನಡೆಯುವಂತಹ ಸ್ವಯಂ ಪಾರ್ವತಿ ಸ್ವಯಂವರ ಪೂಜೆಯಲ್ಲಿ ಫಲಶ್ರುತಿಯನ್ನು ಪಡೆದವರು ಕೂಡ ಇದ್ದಾರೆ. ಯಾಕಂದರೆ ಅದನ್ನು ಮಾಡಿ ಹೋಗಿ ಮಕ್ಕಳಾಗದಿದ್ದವರು ಮಾಡುವಂಥದ್ದು ಅಂತ ಹೇಳಿದ್ರೆ, ಆದರೆ ಅದು ಕೂಡ ನಾವು ದೃಷ್ಟಾಂತವನ್ನು ಕಂಡಿದ್ದಾರೆ. ಮಾಸುಪಾಸಲ್ಲೇ ಇದ್ದವರು ಹೇಳಿದರು ಅದು ಸರಿ ಹಾಗೆ ನಡೀತಾ ಇದೆ ಅಂತ. ಹಾಗೆ ಬಹಳ ಪ್ರಸಿದ್ಧಿಯನ್ನು ಪಡೆದಿದೆ ಅಂತ ಹೇಳೋದ್ರಲ್ಲಿ ಎರಡು ಮಾತಿಲ್ಲ. ಯಾಕೆಂತ ಹೇಳಿದರೆ ಜನ ಅದನ್ನು ಗಮನಿಸಿಕೊಂಡಿದ್ದಾರೆ, ಬರ್ತಾ ಇರ್ತಾರೆ. ಈಗ ಮೊನ್ನೆ ಒಂದು ಶುಕ್ರವಾರ ಸುಮಾರು ಐವತ್ತು ಜನ ಬಂದು ಹೋದದ್ದು ವಿಶೇಷ. ಅಂದರೆ ಮುಳಿ ಹಾಕಿದ ಮ ಮನೆ ಚಾ ಮುಳಿ ಚಾವಣಿಯ ಇದಿತ್ತು.
ಮುಳಿ ಹಾಕಿದ ದೇವಸ್ಥಾನ ಆಗ ಮತ್ತೆ ದೇವಿ ಪಾರ್ವತಿ
ಜಸ್ಟ್ ಒಂದು ಶಿವರಾತ್ರಿ ಪೂಜೆ ಮಾತ್ರ ನಡೀತಾ ಇದ್ದದ್ದು, ಬೇರೆ ಬಹುಶಃ.
ದೇವಿಯ ವಿಗ್ರಹವೇ ಇಲ್ಲ, ದೇವಿ ಅಲ್ಲಿ ಒಂದು ಗಾರಂದ ಮಾತ್ರ.
ಆಮೇಲೆ ಆಮೇಲೆ ಅಭಿವೃದ್ಧಿ ಆಯಿತು. ಆ ಅಭಿವೃದ್ಧಿ ಮುಂದುವರಿತಾ ಬಂತು ಅಂತ ಹೇಳುವಂಥದ್ದು ವಿಶೇಷ. ಯಾಕಂದರೆ ಒಂದು ಗುಡಿಸಲ್ನ ಒಂದು ಚಾವ್ ಮುಳಿ ಚಾವಣಿಯಲ್ಲಿದ್ದಂತಹ ದೇವಸ್ಥಾನ ಅದು ಇಷ್ಟು ಪ್ರಸಿದ್ಧಿಯನ್ನು ಪಡೆಯಿತು ಅಂತ ಹೇಳಿದರೆ, ಅಷ್ಟು ದೂರದಿಂದಲೂ ಜನ ಬರ್ತಾ ಇದ್ದಾರೆ ಅಂತ ಹೇಳಿದರೆ ಈ ಊರಿನಲ್ಲಿ ವಾಸಿಸುವವರ ಒಂದು ಸೌಭಾಗ್ಯ ಅಂತಲೇ ಅದನ್ನು ಹೇಳಬೇಕಾಗ್ತದೆ.
ಇಲ್ಲಿಯ ಕ್ಷೇತ್ರದ ಪ್ರತಿಷ್ಠೆಯ ಬಗ್ಗೆ ನಾನು ಆಗಲೇ ಹೇಳಿದೆ, ಸಾವಿರದ ಇನ್ನೂರು ವರ್ಷಗಳ ಇತಿಹಾಸ ಇರುವಂಥ ಕ್ಷೇತ್ರ. ಇಲ್ಲಿ ನಮಗೆ ಅಷ್ಟಮಂಗಲ ಪ್ರಶ್ನೆಯಲ್ಲಿ ಕಂಡು ಬಂದ ಪ್ರಕಾರ ಇಲ್ಲಿಯ ಸಮೀಪದಲ್ಲಿ ಉಬ್ರಂಗಳ ಅಂತ ಹೇಳುವಂಥ ದೇವಸ್ಥಾನ ಇದೆ. ಅಲ್ಲಿ ಕೂಡ ಶಿವನು ಪಾರ್ವತಿ ಮಹಾದೇವ ಪಾರ್ವತಿ ದೇವಸ್ಥಾನ ಅದು. ಅಲ್ಲಿ ಒಬ್ಬರು ವೃದ್ಧ ಬ್ರಾಹ್ಮಣರು, ಅವರಿಗೆ ಸಂತಾನ ಇರಲಿಲ್ಲ. ಹಾಗೆ ಜೀವನದಲ್ಲಿ ಜಿಗುಪ್ಸೆ ಹೊಂದಿ ಅವರು ಗಂಗಾ ತೀರದಲ್ಲಿ ತಪಸ್ಸನ್ನು ಆಚರಿಸ್ತಾರೆ. ಹಾಗೆ ಅವರಿಗೆ ಅವರ ತಪಸ್ಸಿಗೆ ಸಾಕ್ಷಾತ್ಕಾರವಾಗಿ ನೀನು ಇನ್ನು ಊರಿಗೆ ಹೋಗು, ಹೋಗುವಾಗ ನನ್ನ ಒಂದು ಲಿಂಗವನ್ನು ನೀನು ಕೊಂಡೋಗಿ ಹೋಗು ಅಂತ ಹೇಳುವಂಥ ಒಂದು ದಿವ್ಯ ಒಂದು ಚೇತನ ಅವರಿಗೆ ಅಲ್ಲಿಂದ ಲಭ್ಯ ಆಗ್ತದೆ. ಅದೇ ಪ್ರಕಾರವಾಗಿ ಅವರು ಬಂದು ಸೂಕ್ತವಾದಂಥ ಸ್ಥಳ ಯಾವುದು ಅಂತ ನೋಡಿದಾಗ ಇಲ್ಲಿ ಆವಾಗ ತುಂಬ ಕಾಡುಗಳೆಲ್ಲ ತುಂಬಿತ್ತು. ಸಮೀಪದಲ್ಲೇ ಪಾಂಡವರ ಕೆರೆ ಎಂದು ಕರೆಯಲ್ಪಡುವಂಥ ಕ್ಷೇತ್ರದ ಆರಾಟು ಕೆರೆ ಇದೆ. ಇಲ್ಲೇ ಅದನ್ನು ಪ್ರತಿಷ್ಠೆ ಮಾಡಬಹುದು ಅಂತ ಹೇಳಿಕೊಂಡು ಅವರು ಈ ಸಾವಿರದ ಇನ್ನೂರು ವರ್ಷಗಳ ಹಿಂದೆ ಶಿವಲಿಂಗವನ್ನು ಪ್ರತಿಷ್ಠೆ ಮಾಡಿದರು. ಆವಾಗ ತಾಯಿ ಪಾರ್ವತಿಯದ್ದು ಇಲ್ಲಿ ಇರಲಿಲ್ಲ. ಇದು ನಾನು ಆಗ ಹೇಳಿದಾಗೆ ಸಾವಿರದ ಒಂಬೈನೂರ ಎಂಬತ್ತರ ನಂತರ ಬಂದದ್ದು. ಹಾಗೆ ಇದು ಒಬ್ಬರು ಬ್ರಾಹ್ಮಣ ಪ್ರತಿಷ್ಠೆ ಆದಂತಹ ಇಲ್ಲಿ ಶಿವಲಿಂಗ ಇರುವುದು. ಅದು ಕೂಡ ಹಿಮಾಲಯದಿಂದ ಗಂಗಾ ತೀರದಿಂದ ತಂದಂತಹ ಬೃಹದಾಕಾರದ ಇದು. ಸಮೀಪದಲ್ಲಿ ಈ ಇಷ್ಟು ದೊಡ್ಡದಾದಂಥ ಮಹಾದೇವನ ಶಿವಲಿಂಗ ಕಾಣುವುದು ನಿಮಗೆ ಬಹಳ ಅಪರೂಪ. ಒಂದು ಏಳರಿಂದ ಎಂಟು ಅಡಿ ಉದ್ದ ಇದೆ ಶಿವಲಿಂಗ. ಈಗ ಕರಾಸುರ ಪ್ರತಿಷ್ಠೆ ಇದಲ್ಲಾದರೆ ಬಹಳ ಚಿಕ್ಕದಾಗಿರುವಂಥದ್ದು. ನಮಗೆ ಕಾಣುವಂಥ ಇದೊಂದು ಹೇಳಿದರೆ ಒಂದು ಫೀಟು ಕೂಡ ಕಾಣುವುದಿಲ್ಲ. ಶಿವಲಿಂಗದ ಮತ್ತೊಂದು ವಿಶೇಷತೆ ಏನು ಅಂತ ಹೇಳಿದರೆ ನಮಗೆ ಕಾಣುವುದು ಮೂರರಲ್ಲಿ ಒಂದು ಭಾಗ, ಮೂರರಲ್ಲಿ ಒಂದು ಭಾಗ ಪೀಠದಲ್ಲಿರುತ್ತೆ, ಪಾಣಿಪೀಠದಲ್ಲಿರುತ್ತೆ, ಮೂರರಲ್ಲಿ ಒಂದು ಅದು ಬಿಂಬನಾಳವಾಗಿರ್ತದೆ. ಹಾಗೆ ಇದು ಕಾಣುವಂಥದ್ದೇ ನಮಗೆ ಹೆಚ್ಚು ಕಡಿಮೆ ಒಂದು ಕೋಲಿನಷ್ಟು ನಮಗೆ ಈಗ ಅದು ಕಾಣ್ತದೆ. ಹಾಗೆ ವಿಶೇಷವಾದಂಥ ಒಂದು ಮಹಾಶಕ್ತಿ ಇರುವಂತಹ ಸುವರ್ಣರೇಖೆ ಇರುವಂತಹ ಶಿವಲಿಂಗ. ಬಹಳ ಈ ನಮ್ಮ ಆಸುಪಾಸು ನೋಡಿದರೆ ಇಷ್ಟು ಬೃಹದಾಕಾರದ ಒಂದು ಶಿವಲಿಂಗ ಕಾಣುವುದು ನಾರಂಪಾಡಿ ಕ್ಷೇತ್ರದಲ್ಲಿ ಮಾತ್ರ. ಸಾವಿರದ ಒಂಬೈನೂರ ತೊಂಬತ್ತೆಂಟರವರೆಗೆ ಇಲ್ಲಿ ಒಂದು ಹೊತ್ತು ಪೂಜೆ ಮಾತ್ರ ಇದ್ದದ್ದು. ಒಂದು ಮುಳಿ ಹುಲ್ಲಿನ ಛಾವಣಿ, ಅದೇ ರೀತಿಯಲ್ಲಿ ಮುಳಿ ಹುಲ್ಲಿನ ಒಂದು ಪಾಕಶಾಲೆ, ಇದು ಮಾತ್ರ ಇದ್ದದ್ದು. ಸಾವಿರದ ಒಂಬೈನೂರ ತೊಂಬತ್ತೆಂಟಕ್ಕಾಗುವಾಗ ಎಲ್ಲ ಕ್ಷೇತ್ರದ ಗರ್ಭಗೃಹ, ನಮಸ್ಕಾರ ಮಂಟಪ, ಚುಟ್ಟಂಬರದ ಮೂಡು ಭಾಗದ ಗೋಪುರ, ಹಾಗೆ ಪಾಕಶಾಲೆ ಅರಿಕೊಟ್ಟಿಗೆ ಅಂತ ಹೇಳ್ತೇವೆ, ಇದರನ್ನೆಲ್ಲ ನಿರ್ಮಾಣ ಆಯಿತು. ನಿರ್ಮಾಣ ಈ ಐದು ದಿವಸದ ಜಾತ್ರೆ ಆರಂಭ ಆಯಿತು. ಮೊದಲು ಹೇಗೆ ಅಂತೇಳಿದರೆ ಇತ್ತೀಚಿನವರೆಗೆ ಮಕರ ಮಾಸ ಹದಿನೈದು ಅಂತೇಳಿದರೆ ಹೆಚ್ಚು ಕಡಿಮೆ ಜನವರಿ ಇಪ್ಪತ್ತೊಂಬತ್ತರಿಂದ ಫೆಬ್ರವರಿ ಎರಡರವರೆಗೆ ಇಲ್ಲಿ ಜಾತ್ರೆ. ಜನವರಿ ಇಪ್ಪತ್ತು ಮಕರ ಮಾಸ ಹದಿನೈದು ಹೆಚ್ಚು ಕಡಿಮೆ ಜನವರಿ ಇಪ್ಪತ್ತೊಂಬತ್ತಕ್ಕೆ ಬರ್ತದೆ. ಬೆಳಿಗ್ಗೆ ಧ್ವಜಾರೋಹಣವಾಗಿ ನಾಲ್ಕನೇ ದಿವಸ ಇಲ್ಲಿ ಬಿಡಿ ಮಹೋತ್ಸವ, ಅದೇ ವಿಶೇಷವಾದಂತಹ ದೇವರ ನೃತ್ಯ ಬಲಿಗಳೆಲ್ಲ ಇವೆ. ಆ ಬಳಿಕ ಕೊನೆಯ ದಿವಸ ಐದನೇ ದಿವಸ ಆರಾಟು ಸೇವೆ, ಶ್ರೀದೇವರಿಗೆ ಅವಭೃತ ಸ್ನಾನ ಆಗ್ತದೆ. ಕ್ಷೇತ್ರಕ್ಕೆ ಸಂಬಂಧಪಟ್ಟಂತಹ ಪಾಂಡವರ ಕೆರೆ ಎಂಬ ಪ್ರಸಿದ್ಧಿ ಇರುವಂತಹ ಕ್ಷೇತ್ರದ ಕೆರೆಯಲ್ಲಿ ಶ್ರೀದೇವರಿಗೆ ಅವಭೃತ ಸ್ನಾನ ಆಗ್ತದೆ. ಆದರೆ ಆ ಬಳಿಕ ಎರಡು ಸಾವಿರದ ಹದಿನಾಲ್ಕರಲ್ಲಿ ಧ್ವಜಸ್ತಂಭ ಪ್ರತಿಷ್ಠೆ ಮತ್ತು ಅಷ್ಟಬಂಧ ಬ್ರಹ್ಮಕಲಶಾಭಿಷೇಕ ಜರುಗಿತು. ಹಾಗೆ ಮುಂದುವರೆದು ಈಗ ಕಳೆದ ಎರಡು ಸಾವಿರದ ಇಪ್ಪತ್ತೈದು ಫೆಬ್ರವರಿ ಎ ಒಂದರಿಂದ ಆರಂಭಗೊಂಡು ಹದಿನಾರರವರೆಗೆ ಇಲ್ಲಿ ನವೀಕರಣ, ಪುನಃಪ್ರತಿಷ್ಠಾ, ಅಷ್ಟಬಂಧ ಬ್ರಹ್ಮಕಲಶಾಭಿಷೇಕ ಜರುಗಿತು. ಹಾಗೆ ಆ ಬಳಿಕ ಈಗ ಏನು ಅಂತ ಹೇಳಿದರೆ ಮಕರ ಮಾಸ ಇಪ್ಪತ್ತ ಒಂದಕ್ಕೆ ಧ್ವಜಾರೋಹಣವಾಗಿ ಐದು ದಿವಸದ ಜಾತ್ರೆ, ಆರನೇ ದಿವಸ ಧೂಮಾವತಿ ದೈವದ ನೃತ್ಯಗೋಲ ಜರುಗುತ್ತದೆ.
ಇಲ್ಲಿ ಮಹಾದೇವ ಅಭಿಷೇಕ ಪ್ರಿಯನು ಹೌದು. ವಿಶೇಷವಾದ ನೈವೇದ್ಯ ಅಂತ ಹೇಳಿದರೆ ಹೊದಲು, ಅದನ್ನು ಆ ಮಹಾದೇವನಿಗೆ ಸಮರ್ಪಿಸಿ ಪ್ರಾರ್ಥಿಸಿಕೊಂಡಾಗ ನಮ್ಮ ಇಷ್ಟಾರ್ಥ ಸಿದ್ಧಿ ಆಗ್ತದೆ. ಅದರಲ್ಲಿ ವಿಶೇಷವಾಗಿ ಉಮಾಮಹೇಶ್ವರ ಪೂಜೆ ಅಂತ ಶ್ರೀ ಸನ್ನಿಧಿಯಲ್ಲಿ ನಡೆಯುತ್ತದೆ. ಇದು ಉದ್ಯೋಗಕ್ಕೋಸ್ಕರವಾಗಿ, ವಿದ್ಯಾಭ್ಯಾಸಕ್ಕಾಗಿ, ಅದರಲ್ಲೂ ವಿಶೇಷವಾಗಿ ಒಂದು ದಾಂಪತ್ಯ ಜೀವನದಲ್ಲಿ ಏನಾದರೂ ಕೌಟುಂಬಿಕ ಕಲಹಗಳಾದಾಗ ಈ ಸೇವೆಯನ್ನು ಮಾಡಿದರೆ ಅದ ಅವರ ಕಲಹಗಳೆಲ್ಲ ದೂರವಾಗಿ ಅವರು ಅನ್ಯೋನ್ಯತೆಯಿಂದ ಜೀವಿಸ್ತಾರೆ ಅನ್ನೋದಕ್ಕೆ ಹಲವಾರು ಉದಾಹರಣೆಗಳಿವೆ. ಈ ಸೇವೆಯನ್ನು ಮಾಡಿಕೊಂಡು ಅವರ ಕೌಟುಂಬಿಕ ಕಲಹಗಳೆಲ್ಲ ದೂರವಾಗಿ ಬಹಳಷ್ಟು ಸಂತೋಷದಲ್ಲಿದ್ದಾರೆ. ಹಾಗೆ ಶ್ರೀ ಉಮಾಮಹೇಶ್ವರ ದೇವಸ್ಥಾನದಲ್ಲಿ ಅತಿ ಪ್ರಾಮುಖ್ಯವಾದಂಥ ಒಂದು ಸೇವೆಯಲ್ಲಿ ಉಮಾಮಹೇಶ್ವರ ಪೂಜೆ ಬರ್ತದೆ. ಹಾಗೆ ಅನೇಕ ಸೇವೆಗಳನ್ನು ಮಾಡಿಕೊಂಡು ಇಲ್ಲಿಗೆ ಬರುವಂತಹ ಸಮಸ್ತ ಭಕ್ತರು ತಮ್ಮ ಇಷ್ಟಾರ್ಥವನ್ನು ಸಿದ್ಧಿ ಮಾಡಿದಂತಹ ಅನೇಕ ಉದಾಹರಣೆಗಳು ನಮ್ಮ ಕಣ್ಣ ಮುಂಭಾಗದಲ್ಲಿ ಇವೆ.
ಹೆಚ್ಚು ಇಲ್ಲಿ ನಡೆಯುವಂಥದ್ದು ಪಾರ್ವತಿ ಹೂವಿನ ಪೂಜೆ ಆ ಥರ. ಅಂದರೆ ಇಲ್ಲಿ ಹೇಳ್ತಾರೆ, ಹೇಳುವಾಗ ಎಲ್ಲರೂ ಹೇಳುವಂಥದ್ದೆಂದರೆ ಸ್ತ್ರೀಯರಿಗೆ ಪ್ರಾತಿನಿಧ್ಯ, ದೇವಿಯ ಸಾನ್ನಿಧ್ಯ ಹೆಚ್ಚಿದೆ ಅಂತ ಹೇಳುವಂಥದ್ದು. ಹಾಗೆ ಅಂತೂ ತೊಂದರೆ ಇಲ್ಲ, ಅಭಿವೃದ್ಧಿ ಪಥದತ್ತ ಸಾಗ್ತಾ ಇದೆ ನಮ್ಮ. ಈಗ ಆರೋಗ್ಯದ ಬಗ್ಗೆ ಹೇಳುವುದಿದ್ದ ತೀರ್ಥ ಸ್ನಾನ ಇತ್ಯಾದಿಗಳನ್ನೆಲ್ಲ ಮಾಡಿ ಅದರಿಂದಲೂ ಗುಣ ಪಡೆದವರಿದ್ದಾರೆ. ಪ್ರಧಾನವಾಗಿ ನಾನೇ, ನನಗೊಂದು ತಲೆನೋವು ಅಂತ ಇತ್ತು, ಯಾವಾಗಲೂ ತಲೆನೋವು. ಆಗ ನಮ್ಮ ಅರ್ಚಕರು ಹೇಳಿದರು, ಅಲ್ಲಿ ಹೋಗಿ ಒಂದು ತೀರ್ಥ ಸ್ನಾನ ಮಾಡಿ ಸೇವೆಯನ್ನು ಪೂರೈಸಿ ಅಂತ ಹೇಳಿದರು. ಅದು ಮಾಡಿದೆ, ನಂತರ ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗಿದೆ, ಇಲ್ಲ ಅಂತ ಹೇಳುವುದಿಲ್ಲ. ನಾವು ಮನಸ್ಸಿಟ್ಟು ಭಕ್ತಿಯಿಂದ ಅದನ್ನು ಮಾಡ್ತಾ ಬಂದರೆ ಬೆಳಗಿನ ಪೂಜೆ ಮತ್ತು ಮಧ್ಯಾಹ್ನದ ಪೂಜೆ ಸಮಯದಲ್ಲಿ ಈ ಸೇವೆ ನಡೆಯುವಂಥದ್ದು. ತೀರ್ಥ ಸ್ನಾನ ಬೆಳಿಗ್ಗೆ ಬಂದು ಬೆಳಗಿನ ಏಳು ಕಾಲರಿಂದ ಏಳುವರೆ ಒಳಗೆ ಪೂಜೆ ಆ ಸಮಯದಲ್ಲಿ ನಡೆಯುವಂಥದ್ದು. ಮತ್ತು ಮಧ್ಯಾಹ್ನ ಹಾಗೆ ತೀರ್ಥ ಸ್ನಾನ ಮಾಡಿ ಅದರಲ್ಲಿ ಕೂಡ ಯಶಸ್ಸನ್ನು ಪಡೆದವರೇ ಇರುವಂಥದ್ದು. ಯಾವ ನಾವು ಮನಸ್ಸು ಬಿಚ್ಚಿ ಪ್ರಾರ್ಥಿಸಿ ಮಾಡಿದರೆ ಖಂಡಿತವಾಗಿಯೂ ನಮಗೆ ಫಲಪ್ರಾಪ್ತಿ ಇಲ್ಲಿ ನಡೀತದೆ, ಆಗ್ತದೆ ಅಂತ ಹೇಳುವುದರಲ್ಲಿ ಎರಡು ಮಾತು ಇಲ್ಲ.
ಕಾಲತ್ರಿಕಾಲ ನೇತ್ರ ತ್ರಿನೇತ್ರ ಶೂಲ ತ್ರಿಶೂಲಗಾತ್ರಂ ಸತ್ಯಪ್ರಭಾವ ದಿವ್ಯ ಪ್ರಕಾಶ ಮಂತ್ರ ಸ್ವರೂಪ ಮಾತ್ರಂ. ನಿಷ್ಪ್ರಪಂಚಾದಿ ನಿಷ್ಕಲಂಕೋಹಂ ನಿಜ
ಬಾರಿ ವಿಶೇಷವಾದ ಅಪ್ಪೆ ದೇವಿ ಮುಲ್ಪ ಭಕ್ತರ್ನ ಲೆಪ್ಪುಗು ಓಕೊನೊಂದುಲ್ಲಲು ಅಕಲ್ನ ಕಷ್ಟಗು ಅಲ್ಲಿ ಪರಿಹಾರವನ್ನು ಕೊರೊಂದುಲ್ಲಲು ಪನ್ನಂಚಿತಿನ ನಂಬಿಕೆಲ ಉಂಡು. ಅಂಚನೆ ಮೂಲು ನಡಪುನ ಪಾರ್ವತಿ ಸ್ವಯಂವರ ಪೂಜೆ ಬಾರಿ ವಿಶೇಷ. ಈ ಪೂಜೆನು ಪರಕೆ ಪಣ್ಣಂದಾಂಡ ಮದ್ಮೆ ಆವಂದಿನ ಕಲೆಗೆ ಐನಾತು ಬೇಗ ಎಡ್ಡೆ ಪೊದು ಚಾಟೆ ಆದು ಲಗ್ನ ಮುಹೂರ್ತ ಕೊಡುದು ಮದ್ಮೆ ಆಪುಂಡು ಪನ್ಪಿನ ನಂಬುಳಿಕೆ ಉಂಡು.
ಐಕ್ ಒಂಜಾತ್ ಸುದ್ದಾಚಾರುಡು ಕುಲ್ಲುನ ಕ್ರಮಲ ಉಂಡು. ಬೊಕ್ಕ ಕೆಲವೊಂಜಿ ಕಟ್ಟು ಕಟ್ಲಲ ಈ ಒಂಜಿ ಪೂಜೆದ ಪಿರವುಡುಂಡು. ಮೂಲು ಪವಾಡುಲು ವಿಸ್ಮಯಲು ಆ ನೀರ್ದು ಇನಿಮುಟ್ಟ ನಡತಂದೇ ಉಂಡು. ಭಕ್ತಿದ ಪ್ರಾರ್ಥನೆಗೆ ಮುಲ್ತ ಶ್ರೀ ಉಮಾಮಹೇಶ್ವರ ದೇವರು ಒಲಿದು ಭಕ್ತಿಯರ್ನ ಆಸೆಲೆನು ಕೋಡಿ ಎತ್ತವಂದೇ ಉಲ್ಲೆರು. ಒಂದು ಕೋಡೆಲ ಆತಂಡು ಇನಿಕ್ಲ ಆವೊಂದುಂಡು, ನನ್ನ ದುಂಬುಗ್ಲ ಆಪುಂಡು. ಒಂದೇನು ಪೂರ ತೂನಗ ನಮ್ಮ ಬಾಯ್ಡ್ ಬರ್ಪಿನ ಶಬ್ದ ಎಲಾ ಕತೆನೆ.
ವೀರಭದ್ರಾಯ ಅಗ್ನಿನೇತ್ರಾಯ ಘೋರ ಸಂಹಾರಃ ಸಕಲ ಲೋಕಾಯ ಸರ್ವಭೂತಾಯ ಸತ್ಯ ಸಾಕ್ಷಾತ್ಕರ.
ಬದಲೇ ನಿಕ್ಲ ಕೇರಳ ರಾಜ್ಯೋಡು ಪುನಂಚಿತ್ತಿನ ಕಾಸರಗೋಡು ಜಿಲ್ಲೆದ ಕುಂಬಳ ಸೀಮೆದ ಈ ಬದಿಯಡ್ಕ ಕೈತಲ್ದ ನಾರಂಪಾಡಿ ಪನ್ಪುಂಚಿತ್ತಿನ ಕ್ಷೇತ್ರಗೂ ಒಲ್ತೊಲ್ತುರುದು ಜನಕುಲು ಬರ್ಪೇರೆ. ಖಾಲಿ ಕೇರಳ ಮಾತ್ರ ಕರ್ನಾಟಕ, ತಮಿಳುನಾಡು ಅಂಚನೆ ಬೇತೆ ಬೇತೆ ರಾಜ್ಯೋರ್ದುಲ ಜನಕುಲು ಬರ್ ಬರೊಂದೇ ಉಲ್ಲೇರು. ದಾಪಂಡ ಮಾತೆರೆಗ್ಲ ಒಂಜಿ ಆಸೆ, ಎಡ್ಡೆ ಪೊರ್ತುಡು ಎಡ್ಡೆ ಲಗ್ನ ಮೂರ್ತುಡು ಎಡ್ಡೆ ಕಡೆತ ಪೊದು ಚಾಟೆ ಆದ್ ಮದ್ಮೆಂಡ ಬಾರಿ ಖುಷಿ ಆಪಿನಂಚಿತ್ತಿನ ವಿಚಾರ. ಐಕಾತ್ರ ಮಾತೆರ್ಲ ಈ ಜಾಗಕ್ಕೆ ಬರೊಂದೆಲ್ಲೇರು. ಖಾಲಿ ಮದ್ಮೆ ಮಾತ್ರ ಬೇತೆ ಬೇತೆ ಸಮಸ್ಯೆಲೆಗ್ ಈ ಜಾಗಡ್ ಪರಿಹಾರ ತಿಕ್ಕೊಂದೇ ಉಂಡು. ಒಂದೇ ಪೂರ ತೂನಗ ನಮ್ಮ ಬಾಯ್ಡ್ ಬರ್ಪುನಂಚಿತ್ತಿನ ಶಬ್ದ ಎಲ್ಲ ಕತೆನೆ.